ಆದ್ರೆ ನೀವು ಹಾಗಲ್ಲ, ಸತ್ಯ ನುಡಿಯನ್ನ ಹೇಳುವವರು.
ಹ್ಮ್. ಕೆಲವರು ಎದುರು ಒಂದು ಹಿಂದೊಂದು ಮಾತಾಡುವುದಿಲ್ವೋ?
ಹೌದಪ್ಪ, ತುಂಬಾ ಜನ ಇದ್ದಾರೆ.
ಅಲ್ಲ, ಈ ಗಯನ ಹಾಗೆ ಮಾಡಿದ್ದಲ್ವಾ?
ಹೌದು, ಸತ್ಯ ಮುಚ್ಚಿಟ್ಟೇ ಮಾತಾಡಿದ್ರು.
ಹೌದು, ಅದೇ ಹೇಳಿದ್ದು.
ನಿನಗೆ ಬೇಗ ನೀನ್ ಯಾಕೆ ತಾಗಿಸ್ಕೊಳ್ಳುದು?
ಅಲ್ಲ, ಹೇಳಿದ್ದು ನಾನು.
ಆದ್ರೆ ಈಗ ಧರ್ಮ ಸೂಕ್ಷ್ಮತೆಯನ್ನು ಅರಿಯಬೇಕಾಗ್ತದೆ ನಾವು.
ಹ್ಮ್ ಹ್ಮ್
ಅಪ್ಪ, ಒಂದ್ ವೇಳೆ ಗಯ ಗಂಧರ್ವನ್ನ ಬಿಟ್ಟು ಕೊಟ್ರಿ ಅಂತ ಆದ್ರೆ ಮುಂದೆ ಸಮಸ್ಯೆ ಎನ್ನುವುದು ನಿಮ್ಮ ಪಾಲಿಗೂ ಬರ್ತದೆ, ಅಷ್ಟೇ ಅಲ್ಲ ನಮ್ಮ ಪಾಲಿಗೂ ಬರ್ತದೆ.
ಹ್ಮ್ ಏನು? ಹ್ಮ್
ಯಾಕಂದ್ರೆ ನೀವು ಕೀರ್ತಿಯನ್ನ ಹೊಂದಿದ್ದೀರಿ,
ಆರ್ತತ್ರಾಣ ಪರಾಯಣರಾಗಿರಬೇಕು ಕ್ಷತ್ರಿಯರು.
ಹೌದಲ್ವಾ? ಕಾಪಾಡಿ ಅಂದವರನ್ನ ಕಾಪಾಡಬೇಕು.
ಹ್ಮ್
ಹಾಗೆ ನಮ್ಮ ಅಪ್ಪ ಕಾಪಾಡುವುದಕ್ಕೆ ಮುಂದಾದರು.
ಹ್ಮ್
ಹೀಗಿರುವಾಗ ಒಂದೊಮ್ಮೆ ನೀವು ಬಿಟ್ಟು ಕೊಟ್ರಿ ಅಂತ ಆದ್ರೆ ಅಲ್ಲಿರುವವರು ಬೇಸರ ಮಾಡಿಕೊಳ್ತಾರೆ.
ಹ್ಮ್
ಯಾರು?
ನಿಮ್ಮ ಅಪ್ಪ ದೇವಾನು ದೇವತೆಗಳು ದೇವೇಂದ್ರ ಸಭೆಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಯೋಚಿಸ್ತಾನೆ, ದೇವತೆಗಳನ್ನು ಏನಾದ್ರೂ ಹೇಳಿ ಯಾರು ಎನ್ನುವುದಾಗಿ ಅಪಕೀರ್ತಿ ನಿಮ್ಮ ಪಾಲಿಗೆ ಬರ್ತದೆ.
ಹಾ, ದೇವಾನು ದೇವತೆಗಳು. ಹಾ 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 ಹ್ಮ್
ಅವರ ಬಿಡಿ, ನಿಮ್ಮ ಮಗನಾದ ನಾನೇ ಬೇಸರಗೊಳ್ಳುತ್ತೇನೆ.
ಹ್ಮ್
ಹೌದಮ್ಮ,
ಹ್ಮ್ ಹ್ಮ್ ಹ್ಮ್
ಹಾ ಹಾ.
ಯಾಕೆ ಹೇಳಿ?
ಹ್ಮ್
ಆಟ ಆಡುವುದಕ್ಕೆ ನಾನು ಹೋಗುವನು ಪ್ರತಿನಿತ್ಯ.
ಹಾ ಹ್ಮ್
ಅವರೆಲ್ಲ ಏನ್ ಹೇಳ್ತಾರೆ? ಆ ಅರ್ಜುನ ಹೇಳಿ ಅರ್ಜುನನ ಮಗ ಎನ್ನುವುದಾಗಿ ಹೇಳ್ತಾರೆ.
ಓ ಹೋ ಹೋ.
ಆವಾಗ ನನಗೆ ಸಮಸ್ಯೆ ಆಗುದಲ್ವಾ, ನನಗೆ ಬೇಸರ ಆಗ್ತದೆ.
ಹಾ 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 ಹಾ
ಬಿಡಿ, ನನ್ನ ವಿಚಾರ ಬಿಡಿ. ಧರ್ಮದ ಪ್ರಕಾರವಾಗಿ ನಡೆಯುತ್ತಾ ಇರುವವರು ನಮ್ಮ ದೊಡ್ಡಪ್ಪ ಧರ್ಮರಾಯ, ಅವರು ಕೋಪಿಸಿಕೊಳ್ಳುವುದಿಲ್ವಾ?
ಹಾ ಹ್ಮ್ ಸರಿ ಸರಿ ಸರಿ.
ಹಾ ಹಾ.
ಹ್ಮ್ ಹ್ಮ್
ಇನ್ನು ಭೀಮಸೇನ ಅವರು ಕೋಪಿಸಿಕೊಳ್ತಾರೆ.
ಹಾ ಹಾ
ಚಿಕ್ಕಪ್ಪಂದಿರಾಗಿರುವಂತ ನಕುಲ ಸಹದೇವರು ಕೋಪಿಸಿಕೊಳ್ತಾರೆ.
ಹ್ಮ್
ಎಲ್ಲರ ಅಪಪ್ರಚಾರಕ್ಕೆ ನೀವು ಗುರಿಯಾಗ್ತೀರಿ ಅಪ್ಪ.
ಹ್ಮ್
ಹಾಗಾಗಿ ಭಯ ಗಂಧರ್ವರನ್ನು ನೀವು ಬಿಟ್ಟು ಕೊಡಬಾರದು.
ಹ್ಮ್
ಇನ್ನು ಬಿಟ್ಟು ಕೊಟ್ಟಂತೆ
ಈಗ ಬಿಟ್ಟು ಕೊಡಬೇಡಿ ಅಂತ ಹೇಳಿದ್ರೆ ಪ್ರಕರಣ ನಿಲ್ಲುತ್ತದ ಹೇಳು.
ಹರಿಯೊಳಾದರೂ ದ್ವೇಷವನ್ನ ಸಾಧಿಸಿ ನೀವು ಬಿಟ್ಟು ಕೊಡಬಾರ್ದು.
ಹಾ ಅಪ್ಪ.
ಹರಿ ಬಂದ್ರೆ ಆಗ್ಲಿ, ಅವನಲ್ಲಿ ಸ್ಪಷ್ಟ ವೈರಿ ಆಗ್ಲಿ, ಬಿಟ್ಕೊಡ್ಬಿಡಿ ಬಿಟ್ಕೊಡ್ಬಿಡಿ.
ಹಾ
ಮಗು, ಸ್ಪರ್ಧೆ ಅಂತ ಹೇಳಿದ್ರೆ, ವೈರತ್ವ ಅಂತ ಹೇಳಿದ್ರೆ ಸುಮ್ಮನಾಗುತ್ತದೆ ಏನು ಮಗನೇ?
ಓ, ಏನಾಗ್ತದಮ್ಮ?
ಈಗ ಬಿಟ್ಟು ಕೊಡುವುದಿಲ್ಲ ಅಂತ ಇವರು ಬಿಟ್ಟು ಕೊಡಲೇಬೇಕೆನ್ನುವ ಹಾಗೆ ನಿನ್ನ ಮಾವ.
ಹಾ ಹಾ,
ಒಂದು ವೇಳೆ ಕೊನೆಗಾಗುವುದೇನು?
ಏನು
ಮಾತುಕತೆ ಮುಗಿದ ಮೇಲೆ ಮತ್ತೆ ಹೊಡೆದಾಟವೇ ಆಗುವುದು.
ಹೊಡೆದಾಟಕ್ಕೆ?
ಆಗ ನಿನ್ನ ಮಾವಂದಿರೆಲ್ಲ ಜೊತೆ ಸೇರಿಕೊಂಡು ಸೈನ್ಯ ಸಹಿತ ಯುದ್ಧಕ್ಕೆ ಬರುವುದಿಲ್ವ ಮಗ?
ಯುದ್ಧಕ್ಕೆ?
ಅಲ್ಲಿಂದ ನಿನ್ನ ನಿನ್ನಗ ನಿನ್ನಲೇ ಒಂದಗೊಡಲು ಅಲ್ಲಿಂದ ಉಳಿದ ದಿವಸ ಉಳಿದ ದಿವಸದಲ್ಲಿ ಗೋವಿಂದ ಒಂದರೊಳಗೆ ನಾ ಕೊಂದು ಕೊಡುವ ಸಮರದೊಳಗೆ ಒಂದು ಕೊಡುವ
ಅದಕ್ಕಾಗಿ ಬರ್ತಾರೆ. ಬರಲಿ ಬರಲಿ.
ಅಯ್ಯೋ, ಯಾದವ ವೀರರು, ಯಾದವ ಸೈನ್ಯ ಅಪರಿಮಿತವಾದದ್ದುಂಟು.
ಆಹಾ, ಯಾವ್ದವರು ಬರಲಿ. ಬರಬೇಕಾದ್ರೆ ಸಮುದ್ರವನ್ನು ದಾಟಿ ಬರ್ಬೇಕು.
ಹೌದು.
ಬರುವಂತ ಸಂದರ್ಭದಲ್ಲಿ ಸಮುದ್ರದಲ್ಲಿ ಅವರನ್ನು ಮುಳುಗಿಸ್ತೇನೆ.
ಯಾದವರನ್ನು ಸಮುದ್ರದಲ್ಲಿ ಮುಳುಗಿಸ್ತೀಯ?
ಆ ಹೌದಪ್ಪ.
ಅಲ್ಲಿಗೆ ಸುಮ್ಮನಿರುವುದಿಲ್ಲ ಮಗನೇ.
ಆ
ಯಾದವಾಕ್ರಣಿ ನಿನ್ನ ದೊಡ್ಡ ಮಾವ ಬಲರಾಮ ದೇವ ಬರ್ತಾನೆ.
ಹಾ, ಅವನು ಬರಲಿ, ಅವನನ್ನು ಸ್ವಲ್ಪ ನೋಡ್ಬೇಕು, ವಿಚಾರಿಸಬೇಕು.
ಆ ಹೇಗೆ?
ಬರುವನು ಹೇಗೆ ಬರ್ತಾನೆ?
ಆ ಹೌದು.
ನೇಗಿಲನ್ನು ಹೊತ್ತು ತರ್ತಾನೆ. ಅದು ಬರೀ ದಂಡ, ಅದಕ್ಕೆ ಉಪಯೋಗ ನಾನು ಮಾಡ್ತೇನೆ.
ಆ ಹೇಗೆ?
ಇಲ್ಲಿ ಬಂಜರ ಭೂಮಿಗಳು ಅನೇಕ ಉಂಟು. ಬಂಜರ ಭೂಮಿಯಲ್ಲಿ ಅವನನ್ನ ಬಿತ್ತನೆ ಮಾಡುವುದಕ್ಕೆ, ಹೂಡುವುದಕ್ಕೆ ಬಳಸಿಕೊಡ್ತೇನೆ.
ಆ ಅಷ್ಟಕ್ಕೆ ಸುಮ್ಮನಿರುವುದಿಲ್ಲ ಮಗನೇ. ನಿನ್ನನ್ನು ಸದಾಕಾಲ ರಕ್ಷಣೆ ಮಾಡಿರುವಂತ, ನಿನ್ನನ್ನು ಪಾಲಿಸಿರುವಂತ ಶ್ರೀಕೃಷ್ಣ ಬರ್ತಾನೆ, ಗೊತ್ತು ನಿನಗೆ?
ಹಾ, ಬರ್ಲಿ ಅವ.
ಹಾ, ಬಂದ್ರೆ ಹಾ
ಬಂದ್ರೆ ಬಂದ್ರೆ ಯೋಚಿಸುವಂತ ಅಗತ್ಯವೇ ಇಲ್ಲ.
ಬಿಡು ಬಿಡು ಇರುವಾಗ ಬಂದರೆ ಗೆಲುವೆನು ಗೆಲುವೆನು ಸಮರದೊಳಗಾದನ ಗೆಲುವೆನು ದ್ವಾರಕೆಯನ್ನು ಬಿಡದೆ.
ನನ್ನ ಮಾವ ಶ್ರೀಕೃಷ್ಣ ಬಂದರೆ ಬರಲಿ.
ಶ್ರೀಕೃಷ್ಣ ಬಂದರೆ
ಚಿಕ್ಕವನಿರುವಾಗ ಮಾವನನ್ನ ಕೊಂದು ಕಂಸಾಂತಕ ಎನ್ನುವಂತ ಬಿರುದನ್ನು ಪಡೆದಿದ್ದಾನೆ.
ಹೌದು.
ಅಮ್ಮ, ನೀನೇ ಹೇಳಿದ್ದು ತಾಯಿ, ಮಗು ಜಾಸ್ತಿ ಹಾರಾಟ ಮಾಡಬಾರ್ದು, ಯಾವಾಗ್ಲೂ ಪರಂಪರೆ ಉಳಿಸ್ಕೊಳ್ಬೇಕೆನ್ನುವುದು.
ಹಾ, ಏನು? ಹೌದು.
ಅದೇ ಪರಂಪರೆ ನಾನು ಉಳಿಸ್ಕೊಳ್ತೇನೆ.
ಎಂತ ಪರಂಪರೆ ಉಳಿಸುವುದ?
ಹಾ, ಗೊತ್ತಾಗ್ಲಿಲ್ವಾ?
ಇಲ್ಲ.
ಮಾವ ಅವನ ಮಾವನನ್ನ ಕೊಂದಿದ್ದಾನೆ.
ಮಾವ, ಹಾ, ಕೃಷ್ಣ ತನ್ನ ಮಾವನನ್ನು ಕೊಂದಿದ್ದಾನೆ.
ಹೌದಾ? ಅಳಿಯ ಮಾವನನ್ನ ಕೊಂದಿದ್ದಾನೆ.
ಕಂಸ. ಹೌದು ಹೌದು ಹೌದು.
ಕೃಷ್ಣನ ಪಾಲಿಗೆ ಮಾವ, ಅವನ ಪಾಲಿಗೆ ನಾನು ಅಳಿಯ. ಕೃಷ್ಣನ ಕೊಂದು ಬಿಡ್ತೇನೆ.
ಏನಾಗಿದೆಯಾ ನಿನಗೆ? ಮಗ ಏನ್ ತಪ್ಪು ಮಾಡಿದ್ದಾನಂತ ಹೊಡಿತಾ ಇದೀಯ?
ಏನು ನಾನು ಹೇಳುವುದೆಲ್ಲ ಹೇಳಿದೆ.
ಸಂತೋಷ ಪಡಬೇಕು, ಹೆಮ್ಮೆಯಿಂದ ನಾವು ಬೀಗಬೇಕು.
ಹೌದಪ್ಪ.
ವೀರ ಪಾರ್ಥನಿಗೆ ಹುಟ್ಟಿದ ಮಗನಾತ ವೀರತನದ್ದೇ ಮಾತನ್ನಾಡಿದ್ದಾನೆ. ಸಂತೋಷ ಪಡುವುದನ್ನು ಬಿಟ್ಟು ಮಗನಿಗೆ ಹೊಡಿತೀಯಲ್ಲ, ನಾಚಿಕೆ ಆಗುದಿಲ್ವೇ ನಿನಗೆ? ಅಭಿಮನ್ಯು, ಒಳಗೆ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಇದ್ದಾರೆ, ನಿನಗೆ ತಿನ್ನುವುದಕ್ಕೆ ಬೇಕಾದದ್ದೆಲ್ಲ ಕೊಡ್ತಾರೆ, ಸ್ವಲ್ಪ ವಿಶ್ರಾಂತಿಯನ್ನು ಪಡೆ.
ಅಪ್ಪಯ್ಯ, ಹಾ ಹಾ ಹಾ, ಆದಿತ ಮಾಡ್ತೇನೆ.
ಮಗನಾಡುವಂತಹ ಮಾತನ್ನು ಕೇಳಿ ಸಂತೋಷ ಪಡುವುದಕ್ಕೆ ಈ ನತದೃಷ್ಟಿಗೆ ಎಲ್ಲಿ ಅವಕಾಶ ಉಂಟು ಪ್ರಭು? ಅದಕ್ಕೆ ಕಾರಣ ಏನೆಂದು ನಿಮಗೆ ಗೊತ್ತಿಲ್ವೇ ಹೇಳಿ?
ಕೆಟ್ಟ ಜೂಜ ಆಡಿ
ಸ್ವಾಮಿಯೇ,
ಕೆಟ್ಟ ಜೂಜ ಆಡಿ ಬಟ್ಟೆಯಾಯ್ತು ಬೇಡ, ಇಂಥ ಬಟ್ಟೆಯಾಯ್ತು ಬೇಡ, ಗಯನ ಬಿಟ್ಟು ಕಳುಗಿಸಯ್ಯ, ಕೈಯ ಮುಗಿಬೇನು ಕಾಂತ, ಗಯನ ಬಿಟ್ಟು ಕಳುಗಿಸಯ್ಯ, ಕೈಯ ಮುಗಿವೇನು ಕಾಂತ.
ಮಗನೇನು ಉತ್ಸಾಹದಲ್ಲಿ ಆಡಿದ ಸ್ವಾಮಿ, ಅವನಾದರೂ ಬಾಲಕ, ಅವನು ಮುಂದಿನ ಸ್ಥಿತಿಗತಿಗಳನ್ನು ಯೋಚಿಸಿಕೊಂಡು ಆಡಿರುವುದಲ್ಲ, ಕೇವಲ ಕ್ಷಣಿಕವಾದಂತಹ ಉತ್ಸಾಹ.
ಆ
ಅವನ ಕಣ್ಣಿಗೆ ವರ್ತಮಾನಗಳು ಮಾತ್ರ ಕಂಡೀತೆ ಹೊರತು ಭವಿಷ್ಯವನ್ನು ಅವನು ಎಣಿಸಿಕೊಂಡದ್ದಿಲ್ಲ. ಆಗಿ ಹೊರತ ಭೂತಕಾಲದ ನೆನಪನ್ನು ಅವನು ಇಟ್ಟುಕೊಂಡದ್ದಿಲ್ಲ. ಆದ್ರೆ ನೀವು ಹಾಗಲ್ಲವಲ್ಲ, ಮಗನ ಮಾತನ್ನು ಕೇಳಿಕೊಂಡೆ ನೀವು ಉಬ್ಬುವಿರ ಪ್ರಭು.
ಆ
ಸ್ವಲ್ಪ ಯೋಚನೆಯನ್ನು ಮಾಡಿ ನೋಡಿ, ನಿಮ್ಮ ಸ್ಥಿತಿಗತಿ ಏನಾಗಿದೆ ಎನ್ನುವ ಹಾಗೆ.
ಏನು ಆ ಹಾ
ಕೆಟ್ಟು ಹೋಗಿದ್ದೀರಿ. ಜೂಜಾಟವೇ ಕೆಟ್ಟದ್ದು ಅಥವಾ ಕೆಟ್ಟ ಜೂಜನ್ನಾಡಿದರು ಎನ್ನುವ ಹಾಗೆ ನಾನು ಆಡಲಾರೆ. ಜೂಜಾಡಿದ್ದರಿಂದ ಬದುಕಿನ ಸ್ಥಿತಿ ಕೆಟ್ಟದ್ದು ಸುಳ್ಳಲ್ಲವಲ್ಲ. ರಾಜಸೂಯವನ್ನು ಮಾಡಿ ಸಾರ್ವಭೌಮವನ್ ಪದವಿಗೇರಿರುವಂತಹ ಧರ್ಮರಾಜನು ಈ ಹೊತ್ತು ವನವಾಸವನ್ನು ಕೈಗೊಂಡಿದ್ದಾನೆ. ಯಾಕಾಗಿ? ಕೆಟ್ಟ ಜೂಜನ್ನಾಡಿದ ಪರಿಣಾಮವಾಗಿ. ಲಕ್ಷೋಪಲಕ್ಷ ಮಂದಿಗೆ ಹೊಟ್ಟೆ ತುಂಬ ಉಣಬಡಿಸಿರುವಂತಹ ಪಾಂಡವರು ಒಂದು ಹೊತ್ತಿನ ಅನ್ನಕ್ಕಾಗಿ ಅಕ್ಷಯ ಪಾತ್ರೆಯನ್ನು ಅವಲಂಬಿಸಿದ್ದಾರೆ. ಯಾಕಾಗಿ? ಕೆಟ್ಟ ಜೂಜನ್ನಾಡಿದ ಕಾರಣಕ್ಕೋಸ್ಕರವಾಗಿ. 5 ಮಂದಿ ಗಂಡು ಮಕ್ಕಳು ದೈವಾಂಶ ಸಂಭೂತರು. ಆದರೂ ವೃದ್ಧೆಯಾದಂತ ನನ್ನತ್ತೆ ಕುಂತಿ ದೇವಿ ಇವತ್ತು ಯಾರದ್ದೋ ಮನೆಯಲ್ಲಿ ಆಶ್ರಿತಳಾಗಿ ಅನ್ನ ಉಣ್ಣುತ್ತಾ ಇದ್ದಾಳೆ. ಯಾಕಾಗಿ?
ಆ
ಕೆಟ್ಟ ಜೂಜನ್ನಾಡಿದ ಪರಿಣಾಮವಾಗಿ. ಎಲ್ಲಿ ಹೋದರೂ ಕೀರ್ತಿವಂತರಾದಂತಹ ಪಾಂಡವರನ್ನು ಪರಿಚಯ ಹಿಡಿಯದೇ ಇರುವವರಿಲ್ಲ. ಅಂತಹ ಯೋಗ್ಯತಾ ಸಂಪನ್ನರಾದ ಪಾಂಡವರು ನಾಳೆ 1 ವರ್ಷಗಳ ಕಾಲ ತಲೆಮರೆಸಿಕೊಂಡು ಎಲ್ಲೋ ಹೇಗೆ ಅಜ್ಞಾತವಾಸವನ್ನು ಅನುಭವಿಸಬೇಕು? ಯಾಕಾಗಿ?
ಹಾ
ಕೆಟ್ಟ ಜೂಜನ್ನಾಡಿದ ಪರಿಣಾಮವಾಗಿ ಬದುಕಿನ ಬಟ್ಟೆಯೇ ಹಾಳಾಗಿ ಹೋಗಿದೆ. ಈಗ ಮತ್ತೆ ಮತ್ತೆ ಜೀವನವನ್ನು ಕೆಡಿಸಿಕೊಳ್ಳುವಿರಾ ಪ್ರಭು? ಆ ಗಯನನ್ನು ಇಟ್ಟುಕೊಂಡು ಜೀವನವನ್ನು ಸರ್ವನಾಶ ಮಾಡಿಕೊಳ್ಳುತ್ತೀರಾ? ಬೇಡ, ಬಿಟ್ಟುಕೊಡಿ ಆ ಗಯನನ್ನು, ಬಿಟ್ಟುಕೊಡಿ, ಬಿಟ್ಟುಕೊಡಿ.
ಬಿಟ್ಟು
ಬಿಟ್ಟು ಕಳುಗಲೇಗೆ ಕೈಯ ಕಟ್ಟಿ ತಂದೆ ಮೇಲೆ, ಕೈಯ ಕಟ್ಟಿ ತಂದೆ ಮೇಲೆ ದೈನ್ಯ ಪಟ್ಟು ದೇಗಿಯನಲ ಮೋಸ ಕೊಟ್ಟೆನು ಕಾಂತೆ, ಬಿಟ್ಟು ಕಳುಗಲೇಕೆ.
ಸುಭದ್ರ,
ಓ
ನಿನಗೆ ದೇವರೇ ಅಣ್ಣ. ಆದ್ರೆ ಯೋಚನೆ ಮಾಡು, ನಿನಗೀಗ ಗಂಡನೇ ದೇವರು ಎನ್ನುವ ಹಾಗೆ.
ಏನು ಪ್ರಭು, ಅನುಮಾನವೇನು?
ಶಕ್ತಿ ಸಂಪನ್ನನಾದವ ಕೃಷ್ಣನೇ ಆಗಿರಬಹುದು, ಆದರೆ ಈಗ ನಾನೇ ನಿನಗೆ ಮುಖ್ಯವಾದವ ತಾನೇ.
ಸತ್ಯವೇ ಸ್ವಾಮಿ.
ಚಂದ್ರವಂಶದ ಸೊಸೆಯಾಗಿ, ತ್ರಿಲೋಕ ವಿಜಯಿಯಾದಂತಹ ಪಾರ್ಥನ ಮಡದಿಯಾಗಿ ನನ್ನ ಕಾರ್ಯಕ್ಕೆ ಪೂರಕಳಾಗಿ ಮಾತಾಡ್ತೀಯ ಅಂತ ನಾನು ಭಾವಿಸಿದ್ರೆ, ಕೃಷ್ಣನ ಪರವಾಗಿ ಬಂದಂತಹ ನೀನು ಆ ಗಯನನ್ನ ಬಿಟ್ಟು ಕೊಡಬೇಕು ಎನ್ನುವ ಹಾಗೆ ಎಚ್ಚರಿಸುತ್ತಾ ಇದ್ದೀಯೇನೆ. ಬಿಟ್ಟು ಕೊಡುವುದಕ್ಕೆ ನಾನಾಗಿಯೇ ರಟ್ಟೆಯನ್ನ ಕಟ್ಟಿ ತಂದು ಇಟ್ಟುಕೊಂಡದ್ದಲ್ವೇ ಅಲ್ಲ, ಅವನಾಗಿಯೇ ಬಂದು ಪ್ರಾಣ ಭಿಕ್ಷೆಯನ್ನ ಕೇಳಿದ್ದು.
ಓ
ಈ ಬಾಹುಗಳಿರುವುದು ಯಾಕೆ ಬಾಹುಜರಿಗೆ? ಇನ್ನೊಬ್ಬರನ್ನ ರಕ್ಷಿಸುವುದಕ್ಕಾಗಿ ತಾನೇ.
ಖಂಡಿತವೇ
ನುಡಿದಂತೆ ನಡೆಯಬೇಕಾದದ್ದು ನಮ್ಮಂತಹ ಕ್ಷಾತ್ರಿಯರಿಗೆ ಧರ್ಮವೇ ಹೌದು. ಹಾಗಾಗಿ ಅಭಯವನ್ನ ಕೊಟ್ಟಿದ್ದೇನೆ, ಮತ್ತೆ ಬಿಟ್ಟು ಕೊಡುವ ಮಾತೇ ಇಲ್ಲ.
ಸ್ವಾಮಿ. ಬಿಟ್ಟು ಕೊಡದಿದ್ದರೆ ಆಗುವಂತ ಅನಾಹುತ ನಿಮಗೆ ತಿಳಿಯದೇ ಇರುವುದು.
ಏನು?
ನೆಂಟರ ಮಧ್ಯದೋಳಿಂತ ತುಂಟರು ಸೇರಿಕೊಂಡರೆ,
ನೆಂಟರ ಮಧ್ಯದೋಳಿಂತ ತುಂಟರು ಸೇರಿದರೆ,
ಇಂಥ ತುಂಟರು ಸೇರಿದರೆ ಜಗಳ ಗಂಟು ಬೀಳುವುದು, ಬಿಟ್ಟು ಕಳುಗುಗೆ ಕಾಂತ.
ಜಗಳ
ಜಗಳ ಗಂಟು ಬೀಳುವುದು ಬಿಟ್ಟು ಕಳುಹುವೇಕಾಂತ.
ಜಗಳ ಗಂಟು ಬೀಳುವುದು, ಬಿಟ್ಟು ಕಳುಗುಗೆ ಕಾಂತ.
ಸತ್ಯವೇ ಪ್ರಭು. ನನಗೆ ಅಣ್ಣ ದೇವ ಮಾತ್ರವೇ ಅಲ್ಲ, ನೀವು ನನ್ನ ಪಾಲಿನ ಪತಿ, ಪರದೈವ ಸ್ವರೂಪರು.
ಹಾ
ಹೆಂಡತಿಯಾದವಳು ದೇವರನ್ನು ಕಾಣುವುದಿದ್ದರೂ ಗಂಡನ ಮೂಲಕವಾಗಿಯೇ ಕಾಣಬೇಕು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ನನ್ನ ಅಣ್ಣನ ಪರವಾಗಿ ಮಾತಾಡುತ್ತಾ ಇದ್ದೇನೆಯೋ ಅಥವಾ ನಿಮ್ಮನ್ನು ವಿರೋಧಿಸುತ್ತಾ ಇದ್ದೇನೆ ಎನ್ನುವುದು ಮುಖ್ಯವಲ್ಲ. ವಿಷಮ ಸ್ಥಿತಿಯನ್ನು ತಪ್ಪಿಸಿ ಆಗುವಂತ ಅನಾಹುತವನ್ನು ದೂರಗೊಳಿಸಿ ಸಮಸ್ಥಿತಿಯತ್ತ ನಾನು ಯೋಚಿಸುತ್ತಾ ಇರುವುದು.
ಆ ಓಹೋ
ಕ್ಷತ್ರಿಯರಾದಂತ ನೀವು ಆಡಿದ ಮಾತನ್ನು ಉಳಿಸಿಕೊಳ್ಳಬೇಕೆನ್ನುವ ಹಾಗೆ ನುಡಿಯುವುದು ಸತ್ಯವೇ.
ಆ
ಆದರೆ ಪರಿಣಾಮವಾಗುವುದೇನು? ನಾಳೆಯ ದಿವಸ ಯುದ್ಧವಾಗುತ್ತದೆ, ಹೋರಾಟ ಕ್ರಾಂತಿಯಾಗುತ್ತದೆ. ಇಂಥ ಕ್ರಾಂತಿಯಾಗುವುದು ಬೇಡ, ಅಶಾಂತಿಯು ತಲೆದೋರುವುದು ಬೇಡ.
ಏನಿದ್ದರೂ ಶಾಂತಿಯತ್ತ ಗಮನ ಹರಿಸೋಣ. ಸೌಹಾರ್ದಯುತವಾಗಿ ಈ ಸಮಸ್ಯೆಯನ್ನು ಬಗೆಹರಿಸುವ ಮುಖೇನವಾಗಿ ಸಂಸಾರವನ್ನು ಒಂದುಗೂಡಿಸೋಣ ಎನ್ನುವ ಹಾಗೆ ಹೊರಟಂತ ಹೆಣ್ಣು ನಾನು ಹೊರತು ನಿಮ್ಮ ಪರವಾಗಿಯೋ ನನ್ನ ಅಣ್ಣನ ಪರವಾಗಿಯೋ ಇದ್ದೇನೆ ಎನ್ನುವ ಹಾಗೆ ಮಾಡಿಕೊಳ್ಳಬೇಡಿ. ನೀವೇ ಆಡಿದಿರಿ ನನ್ನ ಅಣ್ಣನನ್ನು ದೇವ ಎನ್ನುವ ಹಾಗೆ.
ಹಾ,
ದೇವನೆಂದರೆ ಯಾರು? ಅವನು ಪ್ರೇಮ ಸ್ವರೂಪಿಯಾಗಿರುತ್ತಾನೆ, ಅವನು ಶಾಂತಿ ಪ್ರಿಯನಾಗಿರುತ್ತಾನೆ.
ಹೌದು. ಹಾ
ಅಂತಹ ಭಗವಂತನು ದೇವನು ಎಂದಾದರೂ ಕ್ರಾಂತಿಯನ್ನು ಅಪೇಕ್ಷಿಸುತ್ತಾನೆಯೇ? ಸರ್ವನಾಶವನ್ನು ದೇವನಾದವನು ಇಚ್ಛಿಸುತ್ತಾನೆಯೇ? ಇಲ್ಲವಲ್ಲ ಪ್ರಭು. ಆದ್ದರಿಂದಲೇ ಆಡುವುದು. ಅಂತಹ ಕೃಷ್ಣನ ಸಂಬಂಧ ನಿಮ್ಮ ಪಾಲಿಗೆ ಒದಗಿ ಬಂದಿದೆ. ಪಾಂಡವರು ಹಾಗೂ ಯಾದವರು ನೆಂಟರಾಗಿದ್ದೀರಿ, ಕೃಷ್ಣ ಹಾಗೂ ನೀವು ಭಾವಭಾವದಿರಿದ್ದೀರಿ. ಈ ಸಮಾಜದಲ್ಲಿ ಕೆಲವು ವ್ಯಕ್ತಿಗಳೇ ಇರುತ್ತಾರೆ, ಒಳ್ಳೆಯದನ್ನು ಕಂಡರೆ ಆಗುವುದಿಲ್ಲ, ಕೆಡಿಸುವುದಕ್ಕಾಗಿ ಮುಂದಾಗುತ್ತಾರೆ.
ಹಾ,
ಎಲ್ಲಿ ಒಳ್ಳೆಯ ಸಂಬಂಧವಿದೆ ಅದನ್ನು ಹಾಳು ಮಾಡುವುದಕ್ಕೆ ಇಂಥ ತುಂಟರೆಲ್ಲರೂ ಕಾಯುತ್ತಾ ಇರುತ್ತಾರೆ. ಅಂತ ತುಂಟನಾದವನು ಈ ಗಯಗಂಧರ್ವ ಇದ್ದಾನೆ. ಸುದ್ದಿಯನ್ನು ಹೇಳದೆ, ವಿಚಾರವನ್ನು ಸಾಧ್ಯಂತವಾಗಿ ವಿವರಿಸದೆ ನಿಮ್ಮಲ್ಲಿ ಬಂದು ಆಶ್ರಿತನಾಗಿ ಭಾವಭಾವಂದಿರದಂತಹ ನಿಮ್ಮಲ್ಲಿ ಹೊಡೆದಾಡುವುದಕ್ಕೆ ಅವನು ಪ್ರೇರೇಪಿಸಿದ್ದಾನೆ. ನೆಂಟರ ಮಧ್ಯದಲ್ಲಿ ಇಂತಹ ತುಂಟಗಯ ಸೇರಿಕೊಂಡ ಕಾರಣ ಇವತ್ತು ಜಗಳ ಗಂಟು ಬಿದ್ದಿರುವುದು. ಹಾಗಾಗಿ ಯಾರಿಗೋಸ್ಕರವಾಗಿ, ಮತ್ತೊಬ್ಬ ಮೂರನೆಯ ವ್ಯಕ್ತಿಗೋಸ್ಕರವಾಗಿ ನೀವು ಜಗಳವನ್ನು ತಂದಿಕ್ಕುಕೊಳ್ಳಬೇಡಿ ಸ್ವಾಮಿ, ಬದುಕನ್ನು ಕೆಡಿಸಿಕೊಳ್ಳಬೇಡಿ, ಗಯನನ್ನು ಬಿಟ್ಟುಕೊಡಿ, ಬಿಟ್ಟುಕೊಡಿ.
ಬಡವರು
ಬಲ್ಲಿದರು ಬಡವರು ಬಲ್ಲಿದರ ಸೇರಿ ಬದುಕಿದರ ಅನ್ಯಾಯವೇನೆ, ಬಲ್ಲಿದರ ಸೇರಿ ಬದುಕಿದರ ಅನ್ಯಾಯವೇನೆ.
ಬಡವರಂತೆ ಬರೆದು ಬಿಟ್ಟು ಕೊಡುವೆನೆ ಕಾಂತೆ.
ಸುಭದ್ರ, ಲೋಕದ ಧರ್ಮ ಹೇಗೆ ಹೇಳು?
ಹೇಗೆ
ಬಡವನಾದವ ಶ್ರೀಮಂತನನ್ನು ಆಶ್ರಯಿಸಿಕೊಂಡಿರ್ತಾನೆ, ಅವನನ್ನೇ ನಂಬಿಕೊಂಡಿರ್ತಾನೆ. ಇಲ್ಲಿ ಆದದ್ದು ಹಾಗೆ.
ಏನು?
ಕುಬೇರ ಸುತನಾದಂತಹ ಗಯ ಶ್ರೀಮಂತನಾಗಿರಬಹುದು, ವನವಾಸದಲ್ಲಿರುವಂತಹ ಈ ಪಾಂಡವರು ಬಡವರಾಗಿರಬಹುದು. ಆದರೂ ಇನ್ನೊಬ್ಬರ ಪ್ರಾಣವನ್ನು ಉಳಿಸುವ ವಿಷಯದಲ್ಲಿ, ಉಪಕಾರ ಮಾಡುವ ವಿಷಯದಲ್ಲಿ ಪಾಂಡವರು ಹೃದಯ ಶ್ರೀಮಂತಿಕೆಯನ್ನು ಮೆರೆದವರು.
ಅವನು ಹಣದಲ್ಲಿ ಮಾತ್ರ ಶ್ರೀಮಂತ, ಆದರೆ ನೈತಿಕವಾಗಿ ಬಡವನು, ಪ್ರಾಣಭೀತಿಗೆ ಒಳಗಾದವನು, ಧೈರ್ಯವನ್ನ ಕಳೆದುಕೊಂಡ ಬಡವ.
ಹೌದು ಹೌದು, ಹಾ, ಖಂಡಿತ ಹೌದು. ಅಂತಹ ಬಡವ ಹೃದಯ ಶ್ರೀಮಂತಿಕೆಯನ್ನು ಹೊಂದಿರುವಂತಹ ಈ ಪಾಂಡವರ ಆಶ್ರಯವನ್ನ ಬಯಸಿ ಬಂದಿದ್ದಾನೆ. ಅವನಿಗೆ ನಾನು ಅಭಯವನ್ನು ಕೊಟ್ಟು ಇರಿಸಿಕೊಂಡಿದ್ದೇನೆ. ಇನ್ನು ವಿರೋಧಿಗೆ ಅಭಯವನ್ನು ಕೊಟ್ಟ ಮಾತ್ರಕ್ಕೆ ನಮ್ಮಿಬ್ಬರ ಮೈತ್ರಿ ಹಾಳಾಗುತ್ತದಂತ ಯಾವ ಕಾರಣಕ್ಕೂ ಭಾವಿಸಬೇಕಾದದಿಲ್ಲ.
ಅಯ್ಯಯ್ಯೋ,
ಹಾಳಾಗುವುದು ಅಲ್ಲ.
ಏನು
ಯಾಕೆ?
ಕೈಲಾಸವಾಸಿಯಾದಂತಹ ಶಿವನ ಆಭರಣ ಸರ್ಪ, ವೈಕುಂಠವಾಸಿಯಾದಂತಹ ಹರಿಯ ವಾಹನ ಗರುಡ. ಗರುಡನಿಗೂ ಸರ್ಪಕ್ಕೂ ಬದ್ಧ ವಿರೋಧ ತಾನೆ. ಅವರಿಬ್ಬರು ಅದನ್ನು ಆಶ್ರಯ ಕೊಟ್ಟಿದ್ದಾರೆಂಬ ಕಾರಣಕ್ಕಾಗಿ ಶಿವ ಹಾಗೂ ಹರಿಯ ಮೈತ್ರಿತ್ವ ಹಾಳಾಗಿದೆಯೇ ಹೇಳು?
ಅದಿಲ್ಲ.
ಹಾಗೆ ಈ ಗಯನ ಪ್ರಕರಣದಿಂದಲಾಗಿ ಕೃಷ್ಣ ಹಾಗೂ ಅರ್ಜುನರ ಸಂಬಂಧ ಹಾಳಾಗುವುದಿಲ್ಲವೆನ್ನುವ ವಿಶ್ವಾಸ ನನಗೀಗಲೂ ಉಂಟು. ಹಾಗಾಗಿ ಗಯನನ್ನ ಬಿಟ್ಟುಕೊಡುವ ವಿಷಯದಲ್ಲಿ ಮಾತಾಡಬೇಡ, ಬಿಟ್ಟುಕೊಡುವವನು ಅಲ್ಲ.
ಸ್ವಾಮಿ, ಕೇವಲ ನಂಟುತನ ನೆಂಟುತನ ಮಾತ್ರ ಕೆಟ್ಟು ಹೋಗುವುದಲ್ಲ, ಇಲ್ಲಿ ಮಿತ್ರತ್ವವು ಕೆಡುತ್ತದೆ ಎನ್ನುವ ಹಾಗೆ ನಾನು ಯಾಕೆ ಆಡಿದೆ? ಇಬ್ಬರು ಪ್ರತಿಜ್ಞಾಬದ್ಧರಾಗಿರುವವರು. ಗಯನನ್ನು ಕೊಡದೇ ಇದ್ರೆ ನೀವು ಅಗ್ನಿ ಪ್ರವೇಶ ಮಾಡುತ್ತೇನೆಂದು, ಗಯನನ್ನು ಬಿಟ್ಟು ಕೊಟ್ಟರೆ ನೀವು ಅಗ್ನಿ ಪ್ರವೇಶ ಮಾಡುತ್ತೇನೆಂದು, ಗಯನನ್ನು ಪ್ರತಿಜ್ಞೆಯಂತೆ ಕೊಂದು ಕಳೆದಿದ್ರೆ ಕೃಷ್ಣ ಅಗ್ನಿ ಪ್ರವೇಶ ಮಾಡುತ್ತಾನೆನ್ನುವ ಹಾಗೆ ಯಾಕಾಗಿ ಅಣ್ಣ ನನ್ನನ್ನು ಕಳಿಸಿಕೊಟ್ಟಿದ್ದಾನೆ? ನನ್ನ ಅಣ್ಣನಿಗೆ ನಿಮ್ಮ ಮೇಲಿರುವಂತಹ ವಿಶ್ವಾಸ ದೊಡ್ಡದು ಸ್ವಾಮಿ. ಅಂತಹ ಪರಮ ಮೈತ್ರಿತ್ವವನ್ನು ನೀವು ಹೊಂದಿಕೊಂಡವರು. ಆದ್ರಿಂದಲೇ ನಾನು ಆಡಿದ್ದು, ಈ ಪ್ರಪಂಚದಲ್ಲಿ ಮಿತ್ರರನ್ನು ಸಂಪಾದಿಸುವುದು, ಗೆಳೆತನವನ್ನು ಹೊಂದುವುದು ಬಹಳ ಕಷ್ಟದ ವಿಚಾರ. ಗೆಳೆಯರೆಂದರೆ ಯಾರು? ತಂದೆ ತಾಯಿಗಳು ಮಾಡದೇ ಇರುವಂತಹ ಉಪಕಾರವನ್ನು ಮಾಡುವವರಿದ್ದರೆ ನಿಜವಾದಂತ ಗೆಳೆಯರು. ಅಂತಹ ಗೆಳೆತನ, ಗೆಳೆಯರ ಬಳಗ ಅಂತ ಹೇಳಿದ್ರೆ ಅದು ಸುಲಭ ಸಾಧ್ಯವಾಗಿರುವಂತದ್ದಲ್ಲ. ಯಾರ್ಯಾರೋ ತಾಯಿ ತಂದೆಯರ ಹೆತ್ತ ಮಕ್ಕಳಾದರೂ ಒಂದು ವಿಚಾರಕ್ಕೋಸ್ಕರವಾಗಿ ಒಗ್ಗೂಡುತ್ತಾರಂತಾದ್ರೆ ಅದು ನಿಜವಾದಂತಹ ಗೆಳೆತನ ಸ್ವಾಮಿ. ಯೋಚನೆಯನ್ನು ಮಾಡಿ.
ಏನು?
ಕಾಂಡವನ ದಹನದ ಕಾಲದಲ್ಲಿ ದೇವೇಂದ್ರನಲ್ಲಿ ಬೇಡಿಕೊಂಡದ್ದೇ ನನ್ನಣ್ಣನಾದಂತಹ ಶ್ರೀಕೃಷ್ಣ ಏನನ್ನು, ಅರ್ಜುನನ ಜೊತೆಯಲ್ಲಿ ನನ್ನ ಮೈತ್ರಿತ್ವನ ಎನ್ನುವಂಥದ್ದು ಶಾಶ್ವತವಾಗಿರಲಿ ಎನ್ನುವ ಹಾಗೆ. ಯೋಚಿಸಿ, ಯಾರ ಗೆಳೆತನ ನಿಮಗೆ ಸಿಕ್ಕಿರುವುದು?
ಏನು?
ಭಗವಂತನ ಗೆಳೆತನ. ಅಂತಹ ಭಗವಂತನ ಸಖ್ಯತನವನ್ನು ಈ ದುಷ್ಟನಿಗೋಸ್ಕರವಾಗಿ, ಈ ತುಟ್ಟನಿಗೋಸ್ಕರವಾಗಿ ಕಳೆದುಕೊಳ್ಳುತ್ತೀರ ಪ್ರಭು?
ನನ್ನ ಮಾತನ್ನು ಉಳಿಸುವುದಕ್ಕಾಗಿ ಯಾವುದನ್ನು ಕಳೆದುಕೊಳ್ಳುವುದಕ್ಕೂ ನಾನು ಸಿದ್ಧನಿದ್ದೇನೆ.
ಹಾಗಾದ್ರೆ ಬಿಟ್ಟು ಕೊಡುವುದಿಲ್ಲ?
ಇಲ್ವೇ ಇಲ್ಲ, ಕೊಡುವುದಿಲ್ಲ.
ಬಿಟ್ಟು ಕೊಡೋದೇ ಇಲ್ಲ. ಕೊಡದಿದ್ರೆ ಏನಾಗುತ್ತದೆ ಗೊತ್ತೇ ನೀವು?
ಏನಾಗುತ್ತದೆ?
ಉಂಡ ಮನೆ ಎರಡೆಣ್ಣುವ ಗಂಡು ಸಾಗಿದೇನು ಫಲವೋ, ಉಂಡ ಮನೆಗೆರಡೆಣ್ಣುವ ಗಂಡು ಸಾಗಿದೇನು ಫಲವೋ, ಬಂಡ ಗಯನ ಕೊಡದಿರೆಂದು ಪುಂಡ ನಿಂಬಾರು, ನಿಮ್ಮ ಪುಂಡ ನಿಂಬರು.
ಆಗುವುದೇ ಇಲ್ಲ, ಆಗುವುದೇ ಇಲ್ಲ, ಬಿಟ್ಟು ಕೊಡುವುದಿಲ್ಲ. ಈ ಒಂದು ಮಾತಿನ ಹೊರತಾಗಿ ಬೇರೆ ಯಾವ ಮಾತುಗಳು ನಿಮ್ಮ ಬಾಯಿಂದ ಬರುತ್ತಲೂ ಇಲ್ಲ. ನೀವು ನಿಮ್ಮ ಸ್ಥಿತಿಯನ್ನು ಮಾತ್ರ ಯೋಚನೆ ಮಾಡಿಕೊಳ್ಳುತ್ತಾ ಇದ್ದೀರಿ. ಪಾಂಡವರ ಮಾತು, ಅರ್ಜುನನ ಪ್ರತಿಜ್ಞೆ, ಪಾಂಡವರ ಇದರ ಹೊರತಾಗಿ ನಿಮಗೆ ಮತ್ತೇನು ಕಾಣುತ್ತಾ ಇಲ್ಲ ತಾನೆ? ಎಲ್ಲಿದ್ದಾರೆ ಪಾಂಡವರು? ಎಲ್ಲಿದ್ದಾರೆ ಪಾಂಡವರ ಪ್ರತಿಜ್ಞೆ? ಎಲ್ಲಿದೆ ಪಾಂಡವರಿಗೆ ಪ್ರತಿಷ್ಠೆ? ಪುಂಡರೀಕಾಕ್ಷನಾದಂತಹ ಶ್ರೀಕೃಷ್ಣನ ಅಕ್ಷಯವಾದ ಕೃಪಾ ಕಟಾಕ್ಷದ ವೀಕ್ಷಣೆಗೆ ಪಾಂಡವರು ಪಾತ್ರರಾಗದೆ ಇರುತ್ತಿದ್ದರೆ ಇವತ್ತು ಪ್ರಪಂಚದಲ್ಲಿ ಪಾಂಡವರ ಹೆಸರು ಹೇಳುವುದಕ್ಕಿತ್ತೆ? ತುಂಬಿದ ಸಭೆಯಲ್ಲಿ ನನ್ನಕ್ಕ ದ್ರೌಪದಿ ದೇವಿಯ ವಸ್ತ್ರಾಪಹರಣಕ್ಕೆ ಯತ್ನವಾಯಿತಲ್ಲ. ಸತ್ತ ಹೆಣಕ್ಕಾದ್ರೂ ತುಂಡು ಬಟ್ಟೆಯಿಂದ ಮುಚ್ಚುತ್ತಾರೆ, ಜೀವಂತ ಇರುವವರ ಮೈ ಮೇಲಿನ ಬಟ್ಟೆಯನ್ನು ಯಾರಾದ್ರೂ ಸೆಳೆಯುತ್ತಾರೆಯೇ? ಆ ಸ್ಥಿತಿಗೆ ನನ್ನ ಅಕ್ಕ ಒಳಗಾಗಿದ್ದಳು. ಅಂತ ಹೊತ್ತಿನಲ್ಲಿ ಎಲ್ಲಿದ್ದರು ಪಾಂಡವರು? ಕಣ್ಣು ಬಿಟ್ಟು ನೋಡುತ್ತಾ ಇದ್ದೀರಿ ಹೊರತಾಗಿ ನಿಮ್ಮಿಂದ ಏನು ಮಾಡುವುದಕ್ಕೂ ಆಗಲಿಲ್ಲ. ಆಗ ನನ್ನಣ್ಣನಾದ ಶ್ರೀಕೃಷ್ಣ ಅಕ್ಷಯ ವಸನವನ್ನು ನೀಡುವುದರ ಮೂಲಕವಾಗಿ ಪಾಂಡವರ ಹೆಂಡತಿ ದ್ರೌಪದಿಯ ಮಾನವನ್ನು ಕಾಪಾಡಿದ. ಅವತ್ತು ಕೃಷ್ಣ ಇಲ್ಲದೆ ಇರುತ್ತಿದ್ದರೆ ಪಾಂಡವರಿಗೆ ಮಾನವಿರುತ್ತಿತ್ತೆ. ಅಂತಹ ನೀವಿವತ್ತು ಕೃಷ್ಣನಿಗೆ ವಿರುದ್ಧವಾಗಿದ್ದೀರಲ್ಲ, ಹೇಳಲೇ ನಾನು? ಉಂಡ ಮನೆಗೆ ಎರಡನ್ನು ಬಗೆದಿರುವಂತ ನೀವೊಬ್ಬ ಅದಲ್ಲ. ವನವಾಸದಲ್ಲಿರುವಂತಹ ಸಂದರ್ಭದಲ್ಲಿ ಹೊತ್ತಲ್ಲದ ಹೊತ್ತಿನಲ್ಲಿ ದೂರ್ವಾಸರು 1000 ಮಂದಿ ಶಿಷ್ಯರನ್ನು ಒಡಗೂಡಿಕೊಂಡು ಬಂದರು. ನಮಗೆ ಉಣಬಡಿಸು ಎನ್ನುವ ಹಾಗೆ ಧರ್ಮರಾಜನಲ್ಲಿ ಕೇಳಿದಾಗ ಧರ್ಮರಾಜ ಒಪ್ಪಿದ. ಆಗ ನನ್ನಕ್ಕ ದ್ರೌಪದಿ ಕಣ್ಣೀರು ಸುರಿಸಿದಳು. ನನ್ನಕ್ಕ ದ್ರೌಪದಿ ಉಂಡ ಬಳಿಕ ಅಕ್ಷಯ ಪಾತ್ರದ ಏನೂ ಸಿಗುವುದಿಲ್ಲ. ಏನು ಮಾಡಲಿ ಎನ್ನುವ ಹಾಗೆ ನನ್ನಣ್ಣ ಕೃಷ್ಣನನ್ನು ಕೂಗಿ ಕರೆದಾಗ ಓಡೋಡಿ ಬಂದಂತ ನನ್ನ ಅಣ್ಣ ಒಂದಗುಳು ಅನ್ನವನ್ನು ಉಣ್ಣುವುದರ ಮೂಲಕವಾಗಿ ದೂರ್ವಾಸರಿಂದ ಬರಬಹುದಾದಂತಹ ಬಹುದೊಡ್ಡ ಶಾಪವನ್ನು ತಪ್ಪಿಸಿ ಪಾಂಡವರ ಪ್ರಾಣವನ್ನು ಉಳಿಸಿದನಲ್ಲ. ನನ್ನ ಅಣ್ಣ ಇಲ್ಲದೆ ಇರುತ್ತಿದ್ದರೆ ಪ್ರಪಂಚದಲ್ಲಿ ಪಾಂಡವರ ಪ್ರಾಣ ಉಳಿಯುತ್ತಾ ಇತ್ತೆ. ಈಗ ನನ್ನ ಅಣ್ಣನ ಪ್ರಾಣ ತೆಗಿಲಿಕ್ಕೆ ನೀವು ಮುಂದಾಗುತ್ತೀರಲ್ಲ, ಹೇಳಲೇ ನಾನು? ಅಂತಹ ನೀವು ಉಂಡ ಮನೆಗೆ ಎರಡನ್ನು ಬಗೆಯುವಂತಹ ಒಬ್ಬ ಬೇಡ. ಬಯಸಿ ಬಯಸಿ ನಿಮ್ಮನ್ನು ಮದುವೆಯಾದವಳು ನಾನು. ಗಜನೋಹಿ ವ್ರತದ ಕಾಲದಲ್ಲಿ ನಿಮ್ಮನ್ನು ಕಂಡು ಮೆಚ್ಚಿದವಳು ನಾನು. ತನ್ನ ಅಣ್ಣನ ವಿರೋಧವನ್ನು ಕಟ್ಟಿಕೊಂಡು ಎಲ್ಲ ಯಾದವ ವೀರರ ಎದುರು ನಿಂತರು ವಿರೋಧಿಸಿ ನನ್ನನ್ನು ನಿಮಗೆ ಮದುವೆ ಮಾಡಿಕೊಡುವುದರ ಮುಖೇನವಾಗಿ ಈಗ ಯಾವ ಅಭಿಮನ್ಯುವಿನ ಕುಣಿತವನ್ನು ಕಂಡಾಗ, ಯಾವ ಅಭಿಮನ್ಯುವಿನ ಓಡಾಟವನ್ನು ಕಂಡಾಗ ನೀವು ಬೀಗುತ್ತೀರೋ ಅಂತಹ ಒಬ್ಬ ಸುಪುತ್ರನಿಗೆ ನೀವು ತಂದೆಯಾಗಬೇಕು ಅಂತಾದ್ರೆ ನನ್ನಣ್ಣನ ಕಾರುಣ್ಯವೆಷ್ಟು, ನನ್ನಣ್ಣನ ಅನುಗ್ರಹವೆಷ್ಟು, ಅದನ್ನು ಸ್ವಲ್ಪ ಯೋಚನೆಯನ್ನು ಮಾಡಿ. ಅಂತಹ ನನ್ನ ಅಣ್ಣ ಇಲ್ಲದೆ ಇರುತ್ತಿದ್ದರೆ ಇವತ್ತು ನಾನೊಂದು ಗಂಡು ಮಗುವಿನ ತಂದೆ ಎನ್ನುವ ಹಾಗೆ ಬೀಗುವುದಕ್ಕಾದ್ರೆ ನಿಮಗೆ ಸಾಧ್ಯವಿತ್ತೆ? ನಿಮಗೆ ಸೌಖ್ಯ ಒದಗಿ ಬರುವುದಕ್ಕಿತ್ತೆ? ಅಂತಹ ನೀವೇ ನನ್ನಣ್ಣನ ವಿರುದ್ಧವಾಗುತ್ತೀರಲ್ಲ, ಹೇಳಲೇ ನಾನು? ನೀವೊಬ್ಬರು ಉಂಡ ಮನೆಗೆ ಎರಡನ್ನು ಬಗೆದಿರುವಂತ ಒಬ್ಬಳು ವಿಧವೆಯಾದವಳು ಯಾರ ಕಾಲಿಗೂ ನಮಸ್ಕಾರ ಮಾಡಬೇಕಾದದಿಲ್ಲ. ಕುಂಬಾರನ ಮನೆಯಲ್ಲಿ ನನ್ನ ಅತ್ತೆಯಂತ ಕುಂತಿ ದೇವಿ ನನ್ನಣ್ಣನ ಕಾಲು ಹಿಡಿದಳಂತೆ. ಭಗವಂತ, ಇದು ತನಕ ಈ ಮಕ್ಕಳನ್ನು ನಾನು ಕಾಪಾಡಿದ್ದೇನೆ, ಆದರೆ ಇನ್ನು ಮುಂದೆ ಕಾಪಾಡು ಕೃಷ್ಣ, ಈ ನನ್ನ 5 ಮಂದಿಗಳ ಹೊಣೆಗಾರಿಕೆ ನಿನಗೆ. ಆವಾಗ ನನ್ನಣ್ಣ ಆಡಿದರಂತೆ, ಮಮ ಪ್ರಾಣಾಹಿ ಪಾಂಡವ, ನನ್ನ ಪಂಚ ಪ್ರಾಣಗಳಂತೆ ಪಾಂಡವರನ್ನು ಕಾಪಾಡುತ್ತೇನೆ ಎಂದು. ಅಂದಿನಿಂದ ಇಂದಿನ ತನಕ ನಿಮ್ಮ ಕೂದಲು ಕೊಂಕನಂತೆ ನೋಡಿಕೊಂಡು ಬಂದವ ನನ್ನಣ್ಣ ಕೃಷ್ಣ. ಯಾರನ್ನು ಪ್ರಾಣ ಸ್ವರೂಪಿಗಳೆಂದು ತಿಳಿದನೋ ಅಂತಹ ನನ್ನ ಅಣ್ಣನ ಪ್ರಾಣಗಳೇ ನನ್ನ ಅಣ್ಣನ ಪ್ರಾಣವನ್ನು ಹಿಡಿಯುವುದಕ್ಕೆ ಮುಂದಾಗಿದೆ. ಹೇಳಲೇ ನಾನು, ನೀವೊಬ್ಬರು ಉಂಡ ಮನೆಗೆ ಎರಡನ್ನು ಬಗೆದಿರುವಂತ ಅದು ಅಲ್ಲ. ನಾನು ಹೊರಟು ಬರುವಾಗಲೇ ಹೇಳಿದ್ದಾರೆ ನನಗೆ, ನನ್ನ ಅತ್ತಿಗೆಯಂದಿರೆಲ್ಲರೂ ನನ್ನನ್ನು ಚುಚ್ಚಿದ್ದಾರೆ, ಎಂತವಳೆನ್ನುವ ಹಾಗೆ. ಅವರಾಡಿದ ಮಾತೇನು ಗೊತ್ತೇ? ಉಪಕಾರ ಮಾಡುವವರಿಗೆ ಪ್ರತ್ಯುಪಕಾರವನ್ನು ಮಾಡುವವರು ಮಾನವರು. ಆದಂತ ಉಪಕಾರವನ್ನು ಎಣಿಸಿಕೊಂಡು ಪ್ರತ್ಯುಪಕಾರವನ್ನು ಮಾಡುವುದಕ್ಕಾಗದೇ ಇದ್ದರೂ ಸುಮ್ಮನುಳಿಯುವವರು ಮಧ್ಯಮರು. ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವುದಕ್ಕೆ ಮುಂದಾಗುತ್ತಾರಂತಾದ್ರೆ ಅಂತವರು ಉಂಡ ಮನೆಗೆ ಎರಡನ್ನು ಬಗೆದಿರುವಂತ ಬಂಡರು. ನನ್ನ ಮಾತಲ್ಲ ಇದು, ಆಡುತ್ತಾರೆ ನಿಮ್ಮನ್ನು. ನಾನು ಪ್ರೀತಿಸಿದ, ನಾನು ಮೆಚ್ಚಿದ ನನ್ನ ಗಂಡನನ್ನು ಎಲ್ಲರೂ ಪುಂಡ ಬಂಡ ಅಂತ ಹೇಳುತ್ತಾರಂತಾದ್ರೆ ನಾನು ಮತ್ತೆ ಆ ಮಾತನ್ನು ಕೇಳಿಕೊಂಡಿರಬೇಕೆ? ಬೇಡ ಪ್ರಭು, ಬೇಡ. ಬದಲಾಗಿ ನನಗೊಂದು ಉಪಕಾರ ಮಾಡಿ. ಈ ಅವಮಾನ, ಈ ಹಿಂಸೆ, ಈ ತುಚ್ಛೀಕಾರದ ಮಾತು ಕೇಳೋದಕ್ಕೆ ಸಾಧ್ಯವಿಲ್ಲ. ನನ್ನ ಗಂಡನಿಗೆ ಮತ್ತೊಬ್ಬರು ಬಂಡ ಎನ್ನುವಂತ ಮಾತನ್ನು ಕೇಳಿಕೊಂಡು ನಾನು ಈ ಪ್ರಪಂಚದಲ್ಲಿ ಬದುಕಿರುವುದಿಲ್ಲ. ನಿಮ್ಮ ಪ್ರತಿಜ್ಞೆ ನೀವು ಉಳಿಸಿಕೊಳ್ಳಿ, ನಿಮ್ಮ ಪ್ರತಿಷ್ಠೆಯನ್ನು ನೀವು ಕಾಪಾಡಿಕೊಳ್ಳಿ. ಬದಲಾಗಿ ನನಗೊಂದು ದೊಡ್ಡ ವಿಷವನ್ನಾದರೂ ಕೊಡಿ.
ನಾರಿತನಗಿ ಪರಿಯ ಜರೆಯ ಈ ಪರಿಯ ಜರೆಯ ಶರೀರವೇ ಬೇಡದ ಓಪಲು ಕೂರದೇನಗಾಲ್ಗೆ.
ಸಾಕು ಸುಭದ್ರ, ಸಾಕು. ಉಂಡ ಮನೆಗೆರಡನ್ನು ನೆನೆಸುವಂತಹ ಬಂಡ ಹೆಂಡತಿಯಾದವಳಿ ಗಂಡನಿಗೆ ಬಂಡ ಎಂದು ಕರೆದ ಮೇಲೆ ಮತ್ತೆ ಗಂಡನಾದವ ಬದುಕಿದ್ದು ಸತ್ತ ಹಾಗೆ. ಬೇಡ ಸುಭದ್ರ, ಬಂಡತನದ ಬದುಕು ಈ ಪಾರ್ಥನಿಗೆ ಬೇಡವೇ ಬೇಡ. ಬೇಕಾ ವಿಷ? ಕೊಡ್ತೇನೆ ವಿಷ.
ಘೋರ ವಿಷವನ್ನ ಕೊಡ್ತೇನೆ. ಕುಡಿದು ಜೀರ್ಣಿಸಿಕೊಳ್ಳುವುದಕ್ಕಾಗದೇ ಇದ್ದಂತಹ ವಿಷವನ್ನ ಕೊಡ್ತೇನೆ. ಅದುವೇ ನಾನು ಕೊಡುವ ವಿಷ, ವೈದವ್ಯ ಎನ್ನುವಂತಹ ವಿಷ.
ಮಾರುತಿಯು ದಡೆದು ಮೀರದಿರೋ ಬುದ್ಧಿಯೇನು,
ಮೀರದಿರು ಬುದ್ಧಿಯನು
ನಿನ್ನಯ ನೋಡಿದಿರಲು ಇಳಿದು ಸತ್ತರೆ
ನಯನಾರೀದಿರಳ ಇರಿದು ಸತ್ತರೆ
ದೂರ ಕೇಳುವರಾರು ಬರಿದೆ ನರಕ ಕಿಳಿಯದಿರೋ,
ದೂರಗೇಳುವರಾರು ಬರಿದೆ ನರಗಗಿಳಿಯದಿರು.
ಬರಿದೆ ನರಕ ಕಿಳಿಯದಿರೋ, ಬರಿದೆ ನರಕ ಕಿಳಿಯದಿರೋ.
ಏನು ಹುಚ್ಚಾಟವ ಇದು ಪಾರ್ಥ? ಮಡದಿಯ ಮಾತನ್ನು ಕೇಳಿ ಮನ ನೊಂದಂತ ನೀನು ಆತ್ಮಹತ್ಯೆ ಅಂತ ಕಾಯಕಕ್ಕೆ ಮನಸ್ಸನ್ನು ಮಾಡ್ತಾ ಇದ್ದೀಯ. ನೀನು ನಿನ್ನಂತ ವೀರಾಧಿ ವೀರನು ಸಹ ಆತ್ಮಹತ್ಯೆ ಅಂತ ಮಹಾಪಾತಕಕ್ಕೆ ಮನಸ್ಸನ್ನು ಮಾಡ್ತೀಯ ಅಂತ ಆದ್ರೆ ಬದುಕಿಗೊಂದು ಅರ್ಥ ಉಂಟೇನು? ಬಿಡು. ಇವಳ ಮಾತನ್ನೇ ಕೇಳಿ ನೀನು ಸಾವನ್ನೇ ಬಯಸ್ತೀಯ ಅಂತ ಆದ್ರೆ ನಿನ್ನ ಬದುಕಿಗೊಂದು ಅರ್ಥ ಇರುವುದಿಲ್ಲ. ಹಾಗಂತ ಸಾವೇ ಬೇಕಿರುವುದಾಗಿ ಬಯಸ್ತೀಯ ಅಂತ ಆದ್ರೆ ಸಾವಿನಲ್ಲಿ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳಬೇಕಾಗ್ತದೆ. ಸಂಗ್ರಾಮ ಎನ್ನುವುದು ಶತಸಿದ್ಧ ಗೈನ ನೆವನಿಂದಲಾಗಿ ನೀನು ಬಯಸುವಂತ ಸಾವನ್ನೇ ಕಾಣಬೇಕು ಅಂತ ಆದ್ರೆ ಅವಕಾಶ ಉಂಟು ಅದಕ್ಕೆ. ಇವತ್ತಲ್ಲ.
ನಾಳೆ ಸಮರಾಂಗಣದಿಯೇ ವಿಶ್ವಾಧಾರ ಮೂರ್ತಿಯ ಕೂಡೆ, ನಾಳೆ ಸಮರಾಂಗಣದಿ ವಿಶ್ವಾಧಾರ ಮೂರ್ತಿಯ ಕೂಡೆ
ರಣಧೀರನಾಗಿಯೇ ಕಾದಿ ಮುಕ್ತಿಯ ಸೂರೆಗೊಳ್ಳೆಂದ
ನೀರಣಧೀರನಾಗಿಯೇ ಕಾದಿ ಮುಕ್ತಿಯ ಸೂರೆಗೋಳೆಂದ ಮುಕ್ತಿಯ
ಸೂರೆಗೊಳ್ಳೆಂದ. ಆ
ಪಾರ್ಥ, ಗಯನ ನೆವನಿಂದಲಾಗಿ ಸಂಗ್ರಾಮ ಎನ್ನುವುದಂತೂ ಶತಸಿದ್ಧ. ಅದುವೇ ಹೌದು ಅಂತಾದ್ರೆ ನಾಳೆ ನಡೆಯಬಹುದಾದಂತಹ ಸಂಗ್ರಾಮದ ಮಧ್ಯದಲ್ಲಿ ಕೃಷ್ಣನೊಡನೆ ಕಾಣಾಕಾರಿಯಾಗಿ ಹೋರಾಟ ಮಾಡಬೇಕು. ವಿಶ್ವದ ಆಧಾರ ಮೂರ್ತಿ ಶ್ರೀಕೃಷ್ಣ, ಅವನೊಡನೆ ಹೋರಾಟ ಮಾಡುವಾಗ ಗೆಲುವನ್ನು ನಾವು ಯಾವತ್ತಿಗೂ ನಿರೀಕ್ಷೆ ಮಾಡಬಾರದು. ಆ ಸಂದರ್ಭ ಸಾವು ಸನ್ನಿಹಿತ ಆಯಿತು ಅಂತಾದ್ರೆ ವೀರಕ್ಷಾತ್ರನಾಗಿ ಹೋರಾಡಿ ಪರಗತಿಯನ್ನು ಪಡೆದಂತ ನಿನ್ನ ಬದುಕಿಗೆ ಒಂದು ಅರ್ಥ ಇರ್ತದೆ. ಹಾಗಾಗಿ ವಿವೇಕ ಶೂನ್ಯನಾಗಬೇಡ, ಜಾಗೃತನಾಗ.